ಇಲ್ಲಿ ಬಂದ ಕೂಡಿರಿ. ಹಾಲ ಮತದಾನ
ಅಡೇ.
ಹಾಡುವೆ ತಪ್ಪಾದರ ಮಾಪಿಯ ಬೇಡುವೇನು. ಸತ್ತುಳ ಗುರುವಿನ ನಾಮ ಕೊಂಡಾಡುವೇನು.
ಚಂದ ಸಭೆಯಲ್ಲಿ ಬಂದ ಕೋಡೇರೆ ಹಾಲ ಮಾತದ ಕತೆ ಹಾಡುವ
ಪಾದರ ಮಾಪಿಯ ಬೇಡುವೇನು.
ಸತ್ತೊಳಗೋರೆಯ ನಾಮ
ಚಂದ ಸಭೆಯಲ್ಲಿ ಬಂದ ಕೋಡಿರಿ ಹಾಲು ಮತದಾನ ಕಾತೆ ಹಾಡುವೇನೋ. ಪಾದರ ಮಾಪಿಯ ಬೇಡುವೇನೋ. ಸತ್ತುಳ ಗುರುವಿನ ನಾಮ ಕೊಂಡಾಡುವೇನೋ.
ಚಂದ ಸಭೆಯಲ್ಲಿ ಬಂದ ಗೋಡೆರೆ ಹಾಲ ಮಾತದ ಕತೆ ಹಾಡುವರು ತಪ್ಪಾದರ ಮಾತೆ
ಬೇಡುವೇನೋ.
ಸತ್ತೊಳಗೋರೆಯ ನಾಮ ನಾಡು.
ಜಾಗ್ರತ ಭೂಮ್ಯಾಗ ಪಾರ್ವತ ದೇವಿ ತಂದು ಹುತ್ತಿನೊಳಗ ಕೋರಿ ಬಿಟ್ಟಾಳೇನೋ. ಹುತ್ತಿನ ಮ್ಯಾಲ ನತ್ತಿನ ಹೆಜ್ಜೆ
ಇಟ್ಟಾಳೇನೋ.
ಕೈಲಾಸ ಗಮನಕ್ಕ ಹೋಗಿ ತಾಯಿ ಮುಟ್ಟಾಳೆ.
ಚಂದದ ಬಾಯಲೆ ಬಂದ ಗೋಡೆರು ಆಲ ಮತದ ಗದೆ ಹಾಡೋಣ
ಹೊಡಿ ಹೊಡಿ.
ಪಾದರ ಮಾತೆ ತೊಳಗೋರ ರಾಮ ಕೊಂಡಾಡ.
ಜಾಗರತ ಭೂಮ್ಯಾಗ ಪಾರ್ವತ ದೇವಿ
ತಂದು
ಹೊತ್ತಿನೊಳಗ ಕೋರಿ
ಬಿಟ್ಟಾಳೇನೋ.
ಹೊತ್ತಿನ ಮ್ಯಾಲ ನತ್ತಿನ ಹೆಜ್ಜೆ
ಇಟ್ಟಾಳೇನೋ.
ಕೈಲಾಸ ಗಮನಕ್ಕ ಹೋಗಿ ತಾಯಿ ಮುಟ್ಟಾಳೆ.
ಚಂದದ ಬಾಯಲೆ ಬಂದ ಗೋಡೆ ಆಲ ಮತದ ಗದೆ ಹಾಡೋಣ ಕಾಪಾದರ ಮಾತೆ ಕತ್ತುಳ ಗೋರೆಯಿಲ್ಲ ರಾಮ ಕೊಂಡಾಡ.
ಆದಿಗೊಂಡನ ಹೊಟ್ಟಿಲೆ ಆರು ಮಂದಿ ಮಕ್ಕಳು
ಮಕ್ಕಳು
ಕಡಿ ಹುಟ್ಟ ಪದ್ಮಣ್ಣ ಜನಸಿದನು.
ಸಿದನೋ
ಹಗಲಿರಳು ಜ್ಞಾನಿಯತ್ತಿದ್ದ
ಗುರವಿನೋ
ಆದಿ ಭೂಮ್ಯಾಗ ಹುಡ್ಯಾನ ನೇಗಾಲಿನ.
ಚಂದದ ಬಾಯಲೆ ಬಂದ ಗೋಡೆರೆ ಆಲಮದದ ಗದೆ ಹಾಡೋಣ ಕಾಪಾದರ ಮಾತು
ಆದಿಗೊಂಡನ ಹೊಟ್ಟಿಲ ಆರು ಮಂದಿ
ಮಂದಿ ಮಕ್ಕಳು ಪದ್ಮಣ್ಣ ಜನಸಿದನೋ
ಅಡಿ ಹುಟ್ಟ ಪದ್ಮಣ್ಣ ಜನಸಿದ ಹಗಲಿರಳು ಜ್ಞಾನಿಯತ್ತಿದ್ದ
ಗುರವಿನೋ
ಆದಿ ಭೂಮ್ಯಾಗ ಹುಡ್ಯಾನ
ನೇಗಲಿನೋ.
ಚಂದದ
ಬಾಯಲೆ ಬಂದ ಗೋಡೆರೆ ಆಲ ಮತದ ಗದೆ ಹಾಡೋಣ ಕಾಪಾದರ ಮಾತೆ ಸತುಳ ಗೋರೆಯಿಲ್ಲ
ತಾಯಿ ತಂದೆ ಕೂಡಿ ಮಗನಿಗೆ ಹೇಳ್ತಾರ,
ಹೊತ್ತಿಗೆ ಹೊಡಿಬ್ಯಾಡ ನೇಗಾಲಿನೋ
ಮರ್ತ ನಡೆದಾರ ಆಗ್ತೇದೆ
ಹೈರಾಣ.
ಒಳ್ಳೆದಂದನ ಉಂಡಾಡು ಬಾತ್ ಮಾಡ.
ಬಾಯಲೆ ಬಂದ ಗೋಡೆರೆ ಹಾಲ ಮತದ ಗದೆ ಆಡೋಲ ತಾಪಾದರ ಮಾತೆ ಬೇಡೋಲ ಸತ್ತಳ ಗೋರ ಗೊಂಡಾಳೋಲ.
ತಾಯಿ ತಂದೆ ಕೊಡಿ ಮಗನಿಗೆ ಹೊತ್ತಿಗೆ ಹೊಡಿಬ್ಯಾಡ ನೇಗಾಲಿನೋ ಮರ್ತ ನಡೆದಾರ
ಹೇಳ್ತಾರ, ಆಗ್ತೀವಿ ಹೈರಾಣ.
ಒಳ್ಳೆದಂದನ ಉಂಡಾಡು ಬಾತ್ ಮಾಡ.
ಬಾಯಲಿ ಬಂದ ಗೋಡೆರೆ ಹಾಲ ಮತದ ಗದೆ ಆಡೋಲ ತಾಪಾದರ ಮಾತೆ ಬೇಡೋಲ ಸತ್ತಳ
ಸೂರ್ಯ ಉದಯಕ ಎತ್ತುಗಳು ಹೊಡ್ಕೊಂಡು ಶಾಲಿಗೆ ಹಚ್ಚಿ ಗಳತಿರವಿದನು, ತಂದೆ ಹೇಳಿದ ಮಾತೊಂದು
ಮರುತ್ತಿದನು,
ಹೊತ್ತಿಗೆ ನೆಗಲಿ ತಂದು ಹೈಸಿದನು.
ಬಾಯಲಿ ಬಂದ ಗೋಡೆರೆ ಹಾಲ ಮದದ ಗದೆ ಆಡುವೆನು ಆ ಬಾಲರ ಮಾತೆ ಬೇಡುವೆನು ಸದ್ಗುರ ಗೋಡಾಡುವೆನು.
ಸೂರ್ಯ ಉದಯಕ ಎತ್ತುಗಳು ಹೊಡ್ಕೊಂಡು ಶಾಲಿಗೆ ಹಚ್ಚಿ ಗಳತಿರವಿದನು, ತಂದೆ ಹೇಳಿದ ಮಾತೊಂದು ಹೊತ್ತಿಗೆ ನೆಗಲಿ ತಂದು ಹೈಸಿದನು.
ಮರುತ್ತಿದನು,
ಬಾಯಲಿ ಬಂದ ಗೋಡೆರೆ ಹಾಲ ಮದದ ಗದೆ ಆಡುವೆನು ಆ ಬಾಲರ ಮಾತೆ ಬೇಡುವೆನು ಸದ್ಗುರ ಗೋಡಾಡುವೆನು.
ನೇಗಲ ಹೈಸಿ ಹೊಳ್ಳಿ ನೋಡುದ್ರಾಗ ಹುತ್ತಿನ ಬಾಯಲ್ಲಿ
ತೆರೆದಿದ್ದನೋ ಒಳಗಿಂದ
ಕುರಿ ಹೊರಗ ಬಂದಾವೇನೋ ಪದ್ಮಗೊಂಡ ಗಾಬರಿ ಆಗ್ಯಾನ.
ಬಾಯಲಿ ಬಂದ ಗೋಡೆರೆ ಹಾಲ ಮದದ ಗದೆ ಆಡುವೆನು ಆ ಬಾಲರ ಮಾತೆ ಬೇಡುವೆನು ಸದ್ಗುರ ಗೋಡಾಡುವೆನು.
ಕುರಿ ಎಂಬುದು ಅವನಿಗೆ ಕೂನ ಇಲ್ಲ, ತಮ್ಮ ಹುಳ ಎಂದು ಹುಲ್ಲ ತಂದು ಹುತ್ತಿಗೆ ಊರಿ ಹಚ್ಚಿದನು, ಆರು ವರ್ಣದ ಕುರಿಯಲ್ಲಿ ಆಗ್ಯಾನನು.
ಬಂದ ಬಾಯಲಿ ಬಂದ ಗೋಡೆರೆ ಹಾಲ ಮದದ ಗದೆ ಆಡುವೆನು ಆ ಬಾಲರ ಮಾತೆ ಬೇಡುವೆನು ಸದ್ಗುರ ಗೋಡಾಡುವೆನು.
ನಗ ತಗೊಂಡು ಅವ ಏನಾಗ ತಗೊಂಡು ಅವ ಬಡಗೆಯ ಮಾಡಿ ಬಲಗೈಯಲ್ಲಿ ಒತ್ತಿ ಹಿಡದಾನೇನು, ಗುರುಗಳ ಹೊಡ್ಕೊಂಡು ಮೈಸೂತ ನಡೆದಾನೇನು, ಮನಿ ಮಂದಿ ಆಸೆ ಎಲ್ಲ ಕಡದಾನೇನು.
ಗುರುಗಳ ಹೊಡಕೊಂಡ ಮೈಸೂತ ನಡೆದಾನೇನೋ ಕಡದಾನೇನೋ
ಮೂರ ದಿನ ಅವ ಅನ್ನ ನೀರ ಇಲ್ಲದೆ ಉಪವಾಸ
ಅಡವ್ಯಾಗ ತಿರಗ್ಯಾನೇನೋ ಕಂದ ಬಂದು ಮನಸ್ಸಿನ್ಯಾಗ ಮರ್ಗ್ಯಾನೇನೋ
ಕಣ್ಣ ಮುಚ್ಚಿ ಗುರುವಿಗೆ ಕರೆದಾನೇನು. ಮೂರ ದಿನ ಅವ ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಮೂರು ದಿವಸ ಪದಮಗೊಂಡು ಉಪವಾಸ ತಿರುಗಾಡ್ದ.
ಹಾ ಹೌದಪ್ಪ ಹೌದು.
ಹುತ್ತನ್ಯಾಗ ಕುರಿ ಇಟ್ಟ.
ಹಾ.
ಯಾರು?
ಯಾರು?
ಪರಮೇಶ್ವರ ದೇವ್ರ.
ಹಾ. ಹೌದು.
ಆ ಕುರಿ ಅಂತೇಳಿ ಹೇಳಿಕೊಟ್ಟವ್ರು ಯಾರು?
ಯಾರು?
ನನ್ನ ಗುರುವ.
ಹೌದು.
ಪದಮಗೊಂಡ ದೇವರೇ ಹೆಚ್ಚಿಗಿತ್ತಂದ್ರ ದೇವರಿಗೆ ಕರಿಬೇಕಾಗಿತ್ತು, ಗುರುವಿಗೆ ಯಾಕೆ ಕರೆದ?
ಯಾಕೆ ಕರೆದ್ರು?
ಹರ ಮುನಿದರೆ ಗುರು ಕೈತಾನ, ಜಗತ್ತಿನೊಳಗ ಗುರು ಮುನಿದರೆ ಯಾರು ಕಾಯವ್ರಿಲ್ಲ ಅಂತ ಹೇಳ್ತಾರ.
ಹೌದಪ್ಪ ಹೌದು ಹೇಳ್ತಾರು.
ಆ
ಹಾ.
ಹರ ಮುನಿದರೆ ದೇವರು ಮುನಿದರೆ ಗುರು ಕಾಯ್ತಾನ.
ಹಾ.
ಅದೇ ಗುರು ಮುನಿದಂದ್ರ ಯಾವ ದೇವ್ರನ್ನ ಕಾಯ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಹೇಳಿದ್ರು ಅವರು.
ಏನ್ ಹೇಳಿದ್ರಿ?
ಮಣ್ಣಿನೊಳಗ ಚಿನ್ನ ಇಟ್ಟವ ದೇವ್ರದಾನ, ಹೊಟ್ಟಿಗೆ ಒಳಗ ಗಂಧ ಇಟ್ಟವ ದೇವ್ರದಾನ, ಹಣ್ಣಿನೊಳಗ ಸಿಹಿ ಇಟ್ಟವ ದೇವ್ರದಾನ.
ಅದಾನ. ಹಾ. ಹ್ಮ್.
ಇಲ್ಲಿ ಒಂದ್ ಮಾತು ಕೇಳ್ತೀನಿ ನಾನು.
ಏನ್ರಿ?
ಈ ಮಣ್ಣಾಗೆ ಚಿನ್ನ ಅದ ಅಂತೇಳಿ ಹೇಳಿಕೊಟ್ಟವ್ರು ಯಾರು?
ಹೇಳ್ಕೊಟ್ಟವ್ರು ಯಾರು ಬೇಕಲ್ಲ.
ಅದು ನನ್ನ ಗುರು ಹೇಳಿಕೊಟ್ಟಾನ.
ಹೌದು.
ಇಟ್ಟಾನ.
ಹೌದು.
ಹೇಳೇನೇನು?
ಹೇ.
ಆ ಮಣ್ಣಿನೊಳಗ ಚಿನ್ನ ಅದ ಅಂತೇಳಿ ಹೇಳಿಕೊಟ್ಟವನೇ ನನ್ನ ಗುರು ಅದಾನ.
ಗುರು ಹದಾನ.
ಗುರುವಿನಿಂದಲೇ ಭಕ್ತಿ, ಗುರುವಿನಿಂದಲೇ ಮುಕ್ತಿ, ಗುರುವಿನಿಂದಲೇ ಶಕ್ತಿ,
ಹಾ.
ಆ ಗುರುವಿನಿಂದಲೇ ಸದ್ಗತಿ ಅಂತ ಹೇಳ್ತಾರ ಅವ್ರು.
ಹೌದು ಹೇಳ್ತಾರಪ್ಪ.
ಮನೆಯು ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು.
ಹೌದು ಹೌದು.
ಜನನಿಯಿಂದ ವಿದ್ಯೆ ಕಲಿತ ಜನರು ನಾವು ಧನ್ಯರು.
ಹೌದು ಧನ್ಯರು.
ನಾನು ಸುರುವಿನ ಸಂದಿನೊಳಗೆ ಹೇಳಿದ್ದೆ ನಾನು, ಜಗತ್ತಿನೊಳಗೆ ಗುರು ಅನ್ನವನೇ ಶ್ರೇಷ್ಠ ಅದಾನ.
ಏನಂತ? ಹೌದು.
ತಾಯಿಗೆ ಮೊದಲನೇ ಗುರು ಅಂತೇಳಿ ಕರೆದಾರ.
ಸರ್ದಾರ.
ಹಿಂಗ ಹೇಳಿ ನಾನು.
ಹಾ.
ಮತ್ತೆ ನಿಮ್ಮ ದೇವರಿಗೆ ದೇವರ ತಿಳಿ ಪ್ರಥಮದೊಳಗೆ ಕರೆದವ್ರು ಯಾರು?
ಯಾರು ಬೇಕಲ್ರಿ ಸರ್.
ಅದು ಬೇಕಲ್ಲ.
ಅದಕ್ಕೆ ಇರ್ಲಿ.
ಏರ್ರಿ.
ಇನ್ನ ಒಂದು ಶ್ರೀಕೃಷ್ಣ ಪರಮಾತ್ಮನ ಬಗ್ಗೆ ಹೇಳಿದ್ರು ಅವ್ರು.
ಅದ ಒಂದ್ ಹೇಳ್ಯಾರಲ್ರಿ.
ಹೇಳಿದ್ರು.
ಹಾ.
ಆ ಮಥುರಾದ ಮಹಾರಾಜನ ಹೊಟ್ಟಿಲೆ ಯಾರು ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿ ಬಂದ.
ಹೌದು. ಹೌದು.
ಹಡದಕ್ಕಿ ದೇವಕ್ಕಿ, ಹೊಡೆದಕ್ಕಿ ಯಶೋಧ.
ಹಾ. ಹೌದು ಹೌದು.
ಹಡದಕ್ಕಿ ದೇವಕ್ಕಿ, ಯಶೋಧ.
ಪಡೆದಕ್ಕಿ ಯಶೋದ. ಹಾ.
ಯಶೋಧ ಶ್ರೀಕೃಷ್ಣ ಪರಮಾತ್ಮ ಇವ ಹೆಚ್ಚಿನವದಾನ.
ಹಾ. ಬ ಬ ಬ ಬ ಹ್ಮ್.
ನಾನು ಸುರುವಿನ ಸಂದಿನೊಳಗೆ ಹೇಳಿದ್ದೆ ನಾನು.
ಏನತ್ರಿ?
ಗು ಅಂದ್ರೆ ಕತ್ತಲೆ, ರು ಅಂದ್ರೆ ಬೆಳಕು.
ಅಡೀ ಬೆಳಕು.
ಕತ್ತಲದೊಳಗಿರ್ತಕ್ಕಂಥವ್ರಿಗೆ ಬೆಳಕಿಗೆ ತರುವುದೇ ಗುರುವಿನ ಕೆಲಸ ಐತಿ.
ಹಾ.
ಹಿಂಗ ಗುರುವಿಂದು ಒಂದು ನಾನು ವಿಶ್ಲೇಷಣೆ ಮಾಡಿ ಹೇಳಿದ್ದೆ ನಾನು.
ಹೌದೌದು ಹೇಳವಲ್ರಿ.
ದೇವ್ರ ಬಗ್ಗೆನೂ ಹೇಳಿದ್ದೆ ನಾನು.
ಹೌದು.
ದೇಹ ಅಂದ್ರೆ ದೇಹ ಇಲ್ಲ, ರೂ ಅಂದ್ರೆ ರೂಪವಿಲ್ಲ, ವ ಅಂದ್ರೆ ವರ್ಣವಿಲ್ಲ.
ಹಾ.
ಅವನಿಗೆ ದೇವ್ರ ಅಂತೇಳಿ ಕರೀತಾರ.
ಕರೀತಾರ.
ಕರೆ ಒಬ್ಬರು ಹೊಟ್ಟಿಲೆ ಹುಟ್ಟಿ ಬಂದಾನ, ಅವನಿಗೆ ದೇಹ ಅದ, ರೂಪ ಅದ, ವರ್ಣ ಅದ.
ಹ್ಮ್. ಹೌದು. ಅದ. ಹೌದು.
ಮತ್ ಇವೇ ಹೆಂಗ ದೇವ್ರ ಆಗ್ತಾನ?
ಹೆಂಗ ಕನ?
ನೀವೇ ಹೇಳಿರಿ.
ಬೇಕಲ್ಲ.
ಮಥುರಾದ ಮಹಾರಾಜನ ಹೊಟ್ಟಿಲಿ ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿ ಬಂದಾನ ಅಂತ ಹೇಳಿರಿ.
ಹೌದು.
ಒಬ್ರು ಹೊಟ್ಟಿಲೆ ಹುಟ್ಟಿ ಬಂದಾನ, ಅವನಿಗೆ ದೇಹ ಅದ, ರೂಪ ಅದ, ವರ್ಣ ಅದ.
ಹೌದು ಹೌದು.
ಮತ್ತ ಇವ ಹೆಂಗ ದೇವ್ರ ಆಗ್ತಾನ?
ಹೆಂಗ ಅಕ್ಕನ್ರಿ ಸರ್?
ಏ ದೇವ್ ಆಗಲ್ರಿ.
ಹೌದು.
ಅದು ದೇವ್ರದ್ರ ತಿಳ್ಕೊಬೇಕಾಗ್ಯದ ನಾವು.
ಹೌದು.
ದೇವರು ಅಂದ್ರು ದೇಹ ಅಂದ್ರೆ ದೇಹ ಇಲ್ಲ, ವ ಅಂದ್ರೆ ವರ್ಣವಿಲ್ಲ, ರೂ ಅಂದ್ರೆ ರೂಪವಿಲ್ಲ.
ಹಾ.
ಅವನಿಗೆ ದೇವ್ರ ತಿಳಿ ಕರೀತಾರ.
ಕರೀತಾರ.
ಅದ್ರ ಬಗ್ಗೆ ಕಮಿಟಿ ಅವ್ರು ಹಿಂಗ್ ಹೇಳತ್ ಹೇಳ್ಯಾರ.
ಹೌದು.
ಹೇಳಿ ನಾನು ಶ್ರೀಕೃಷ್ಣ ಪರಮಾತ್ಮಗ ದೇಹ ಅದ, ರೂಪ ಅದ, ವರ್ಣ ಅದ.
ಹಾ. ಹೌದು.
ಇವ ಹೆಂಗ ದೇವ್ರಾಗ್ತಾನ?
ಹೆಂಗ ದೇವರ ಅಕ್ಕನ?
ನೀವು ಹೇಳಿದ ಸಾರಾಂಶ ತಪ್ಪೈತ್ರಿ ಗುರುಗಳ.
ಹೌದು.
ಮಾತಿನ ಮುತ್ತು, ಮಾತಿನ ಗಿಣಿ, ಮಾತಿನ ಚಾತುರ್ಯ ಹೊಂದಿರಿ ಕರೆ.
ಹೌದು.
ಕರೆ ಹೇಳುವಂತಲ್ಲಿ ಎಡವಲಕತ್ತೀರಿ ನೀವು ಅಷ್ಟೇ.
ಹಾ.
ಅದಕ್ಕೆ ಇರ್ಲಿ.
ಸ್ವಲ್ಪ ಈಗ ಚಾಲೂ ಆಗೈತಿ.
ಇನ್ನು ಚಾಲು ಆಗೈತಿ.
ಹಾ.
ಆ ಜಗತ್ತಿನೊಳಗ ಗುರು ಹೆಂಗ್ ಶ್ರೇ- ಶ್ರೇಷ್ಠ ಆದ, ಎಲ್ಲಿ ಶ್ರೇಷ್ಠ ಆದ, ದೇವ್ರು ಮಾಡ್ಲಾರ್ದ ಕೆಲಸ ಗುರು ಏನು ಮಾಡ್ದ ಅನ್ನುವಂಥದ್ದು ಮಾರ್ಗ ಮುಗಿದ ಬಳಕ ಹೇಳೋದೈತಿ.
ಹೌದು. ಹಾ. ಮಾಡ್ದ ಓಕೆ.
ಮೂರ ದಿನ ಅವ ಅನ್ನ ನೀರ ಇಲ್ಲದೆ ಉಪವಾಸ
ಅಡವ್ಯಾಗ ತಿರುಗ್ಯಾನೇನೋ, ಕಷ್ಟ ಬಂದು ಮನಸ್ಸಿನಾಗ ಮರುಗ್ಯಾನೇನೋ,
ಕಷ್ಟ ಬಂದು ಮನಸ್ಸಿನಾಗ ಕಣ್ಣ ಮುಚ್ಚಿ ಗುರುವಿಗೆ ಕರೆದ ನೀನು.
ಬಂದ ಗೋಡಲೆ ಆಲಮದಗದೆ ಆಡುವರು ತಪ್ಪಾದರ ಮಾತೆ ಬೇಡುವರು ಅದು ಗುಣ ಇಲ್ಲ ಕೊಂಡಾಡುವರು.
ಮುಂದಿನ ಸಂಧಿಗೆ ಮತ್ತೊಮ್ಮೆ ಹೇಳ್ತೀನಿ ಸತ್ತಾರ
ಹೇಳ್ತೀವಿ ಸತ್ತಾರ ಕತಿ ಮುಂದ ಉಳದಿತ್ತೇನೋ, ನಡ ಬೆಳದಿತ್ತೇನೋ,
ಅದ ಪೂರ ಕೀರ್ತಿ ಜೋಡಿ ಸೂರಾಯ ಕೈಯಿಂದ ಬರದಾಣಿ.
ಗಂಧದ ಬಾಯಲು ಬಂದ ಗೋಡಲೆ ಆಲಮದಗದೆ ಆಡುವರು ತಪ್ಪಾದರ ಬೇಡುವನು ಸದ್ಗುಣ ಇಲ್ಲ ಬೇಡಾಡುವನು.
ಮುಂದಿನ ಸಂದಿಗೆ ಮುಂದಿನ ಸಂದಿಗೆ ಮುಂದಿನ ಸಂದಿಗೆ ಮತ್ತೊಮ್ಮೆ ಹೇಳ್ತೀನಿ ಸಿದ್ಧರ
ಸಂದಿಗೆ ಮತ್ತೊಮ್ಮೆ ಹೇಳ್ತೀನಿ, ಸಿದ್ಧರ ಕತಿ ಮುಂದೆ ಉಳದಿದ್ದೇನೋ, ಕೀರ್ತಿ ನಡೆದಿದ್ದೇನೋ.
ಅಫಜಲಪುರ ಕೀರ್ತಿ ನಡ ಶಿವನಿಗೆ ಶಿವರಾಯ ಕವಿಯಿಂದ ಬರದಾಯನು.
ಅಂಡದ ಬಾಯಲ ಬಂದ ಗೋಡರೆ ಆಲಮದಾಗ ಬ್ಯಾಡೆಯಲು ತಪ್ಪಾದರ ಪಾಪಿಯ ಬೇಡೆಯಲು ಸದ್ಗುಣ ಇಲ್ಲ ಬೇಡಾಡುವನು.